ಚಿತ್ರ ಅಮ್ಮ I love you ಹಾಡು. ಎತ್ತಿತ್ತಾರೋ ಎತ್ತಿತ್ತಾರೋ ಎಲ್ಲ ಎತ್ತಿತ್ತಾರೋ ಎತ್ತಿತ್ತಾರೋ ಎಲ್ಲ ಎತ್ತಿತ್ತಾರೋ. ಹೊಟ್ಟೆಗಾಗಿ ಭಿಕ್ಷೆ, ತುಂಡು ಬಟ್ಟೆಗಾಗಿ ಭಿಕ್ಷೆ, ದಾಹಕ್ಕಾಗಿ ಭಿಕ್ಷೆ, ಅತಿ ಮೋಹಕ್ಕಾಗಿ ಭಿಕ್ಷೆ, ಭೋಗಕ್ಕಾಗಿ ಭಿಕ್ಷೆ, ಶುಭ ಯೋಗಕ್ಕಾಗಿ ಭಿಕ್ಷೆ, ಪ್ರಾಣಕ್ಕಾಗಿ ಭಿಕ್ಷೆ, ಅಭಿಮಾನಕ್ಕಾಗಿ ಭಿಕ್ಷೆ. ಮೇಲು ಕೀಳು ನೋಡುವುದಿಲ್ಲ, ಕಷ್ಟ ನಷ್ಟ ಬಾಳು ಇಂದು ಬೇವು ಬೆಲ್ಲ ಇಲ್ಲಿ ಸ್ಪಷ್ಟ. ಯಾರದೇನು ವಿಧಿ ಕಣ್ಣು ಬಿಡುದು ಯಾರನು, ಏನಾದರೂ ಕಣ್ಣು ಮಣ್ಣು ನುಂಗು ನೋವನು, ಇದ್ದರು ಗುಡಿಯೊಳಗೆ ಇರಿದರು ಆಚೆಗೆ. ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಭೂಮಿ ಮೇಲೆ ಭಿಕ್ಷೆ ಎತ್ತುತ್ತಾರೋ. ಲೋಕದ ಎಲ್ಲೇ ನೋಡು ಹಸಿವು ತುಂಬಿದೆ, ಕೈ ಚಾಚಿ ಕೇಳೋದೆಲ್ಲ ಆಗಿದೆ. ಬಿಳಿ ಬಲಿ ಇದ್ದರೂ ಕಡಲು ತಾನು ದಾಹ ನೀಗದು, ಕವಿದಾಗ ಬನ್ನು ಹುಣ್ಣಿಮೆ ಬೆಳಕು ನೀಡುದು, ಬಯಸುದು ನಾವೊಂದು ಆಗೋದು ಇನ್ನೊಂದು. ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಭೂಮಿ ಮೇಲೆ ಭಿಕ್ಷೆ ಎತ್ತುತ್ತಾರೆ. ಮೋದಿಕ್ಕಾಗಿ ಭಿಕ್ಷೆ, ಹಸಿ ನೋಟಕ್ಕಾಗಿ ಭಿಕ್ಷೆ, ಸ್ಥಾನಕ್ಕಾಗಿ ಭಿಕ್ಷೆ, ಸಂತಾನಕ್ಕಾಗಿ ಭಿಕ್ಷೆ, ಸಿದ್ಧಿಗಾಗಿ ಭಿಕ್ಷೆ, ಪ್ರಸಿದ್ಧಿಗಾಗಿ ಭಿಕ್ಷೆ, ಖರ್ಚುಗಾಗಿ ಭಿಕ್ಷೆ, ಆ ಕುರ್ಚಿಗಾಗಿ ಭಿಕ್ಷೆ. ಅಮ್ಮ ಅಮ್ಮ ನಿನ್ನ ಜನ್ಮಕ್ಕ ಅಮ್ಮ ನನ್ನ ಈ ಜನ್ಮ ನಿನ್ನ ವರದಾನಮ್ಮ, ಅಮ್ಮ ನಿನಗೆ ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಲಾಲಿ ಪದ ನನಗೆ ಒಲಸದ, ನಿನ್ನದೇ ಮಿಡಿತದೆ ಅಮ್ಮ, ಗುಡಿ ಹಂಗಿರದ ಕೀರ್ತನೆ ಬೇಕಿರದ ನಡೆಯು ದೈವಮ್ಮ. ಅಮ್ಮ ನಿನ್ನ ಜನ್ಮ ನೀನೇ ವರದಾನಮ್ಮ, ನಿನ್ನ ಒಂದು ಕೈ ತುತ್ತು ಸಾಕು ಈ ಜನ್ಮ ಪೂರ್ತಿ ಉಪವಾಸ ಇರುವೆನು, ನಿನ್ನ ಒಂದು ಅಪ್ಪಿಗೆ ಸಾಕು ಈ ನೆನಪಲ್ಲಿ ಸೆರವಾಸ ಇರುವೆನು. ನೀನೇ ನನ್ನ ಲೋಕವು, ನೀನೇ ನನ್ನ ಜೀವವು, ನೀನೇ ನನ್ನ ಎಲ್ಲವೂ ಅಮ್ಮ. ಅಮ್ಮ ನಿನಗೆ ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಒಂದು ಸಂತಾವನೆ ಸಾಕು, ನೋ ನೋವೇನೆಲ್ಲ ನಾನು ನುಂಗಿ ನುಂಗುವೆನು, ನಿನ್ನೊಮ್ಮೆ ಬೆನ್ನು ತಂತುವೆ ಸಾಕು ಜಗವೇ ನಾ ಗೆದ್ದು ಬರುವೆನು. ನೂರು ನೂರು ದೇವರು ನಿನ್ನ ಒಳಗೆ ಇರುವರು ಎಂಬ ನಿಜವೂ ಇರುತ್ತೆ ಅಮ್ಮ. ಅಮ್ಮ ನಿನ್ನ ಜನ್ಮ ವರದಾನಮ್ಮ, ನಿನ್ನ ಲಾಲಿ ಪದ ನನಗೆ ಒಳಗೆ ಸದಾ ನಿನ್ನ ಮಿಡಿತೆ ಅಮ್ಮ. Thank you.
ನೀನು ಯಾರು ಇನ್ನೊಂದು ಸಾಂಗ್ ಇದೆ, ನೀನು ಯಾರು. ನೀ ಯಾರು ನನಗೆ ನಿನ್ನ ಮೊನ್ನೆವರೆಗೂ ನೀ ಅಲಿಯ ಬಲಿಗೆ ಬಂದೀಗೆ, ನಾ ಅಲ್ಲೂ ಇಲ್ಲೂ ಇರುವಾಗ ನಾ ಅಲ್ಲೂ ಇಲ್ಲೂ ಇರುವಾಗ ಮೆರಿಯಿಂದ ನಾ ಕೆರೆದು ಯಾಕೆ ನಿನ್ನ ದನಿ ಯಾರು ನನಗೆ ನಿನ್ನ ಮೊನ್ನೆವರೆಗೂ ನೀನು ನೋಡಿದ ಕೂಡಲೇ ನನಗಾಯ್ತು ಎಲೆಲೆ ಹೃದಯ ಬೆಳ್ಳಿಯ ಆಲೆ ಬರೆದ ನೀ ಪ್ರಣಯದೋಲೆ ನೀನು ನೋಡಿದ ಕೂಡಲೇ ನನಗಾಯಿತು ಮನದಾಳದಲ್ಲಿ ಮೂಡಿದ ನೂರು ಕನಸುಗಳು ನನ್ನ ಭಾವ ಭಾಷೆ ಬದಲಾಗದ ಪ್ರೀತಿ ಅನಿಸುತ್ತೆ ನಿನಗೆ ಸಂಜೀವಿನಿ. ಯಾರು ನನಗೆ ನಿನ್ನ ಮೊನ್ನೆವರೆಗೂ ನೀ ಮಾಡಿದ ಮಾಯಿಗೆ ಮನಸ್ಸು ಜಾರಿದ ಪ್ರೀತಿಗೆ ಸಮಯ ಸರಿ ಬೇಡ ಪ್ರಣವೇ ನಗಲಬೇಡ ನೀ ಮಾಡಿದ ಮಾಯಿಗೆ ಮನಸ್ಸು ಜಾರಿದ ಪ್ರೀತಿಗೆ ಸೊಗಸಾಗಿ ಸಾಗಿರೋ ಸ್ನೇಹ ಪ್ರೇಮ ಅನಿಸುತ್ತೆ ಅನುರಾಗ ರಾಗ ರಸಪೂರ್ಣ ನಾನು ಸಮತಿ ನಿನ್ನ ಸೋನಿಯ ನೀ. Thank you.